ಸ್ವಾಭಿಮಾನಿ ಕನ್ನಡಿಗರೇ ನಮಸ್ಕಾರ ಎಲ್ರಿಗೂ. ನಾನು ಜ್ಞಾನ ಸಿಂಧು ಸ್ವಾಮಿ ಮಾತಾಡ್ತಾ ಇದ್ದೀನಿ. ಟಾಂಗಗಳು ಮರೆಯಾಗ್ತಾ ಇರುವಂತ ಸಂದರ್ಭದಲ್ಲಿ ನೀವು ನೋಡ್ಬೋದು ಆಟೋಗಳು, ಗಾಡಿಗಳು. ಹಾಗಾಗಿ ಅಂತ ಸಂದರ್ಭದಲ್ಲಿ ನೀವು ಇಲ್ಲಿ ಟಾಂಗಗಳನ್ನ ನೋಡ್ಬೋದು. ಇದು ಯಮನೂರು, ನವಲಗುಂದ, ನರಗುಂದ, ಹುಬ್ಳಿಯಿಂದ ಹೋಗ್ಬೇಕಾದ್ರೆ ಇರುವಂತ ಒಂದು ಜಾಗ. ಇಲ್ಲಿ ಸುಮಾರು ಟಾಂಗಗಳಿದಾವೆ. ಈ ಟಾಂಗಗಳ ಬಗ್ಗೆ ನೋಡೋಣ. ಇಲ್ಲೊಂದು ದೇವರಿದೆ. ಹಾಗಾಗಿ ಜನ ಆ ದೇವರಿಗೆ ಏನು ನಿಮ್ಮ ಹೆಸ್ರೇನು? ನಿನ್ನ ಹೆಸ್ರೇನು?
ನನ್ನ ಹೆಸರು ಗಂಗಾಧರ್ ದೊಡ್ಡಮನಿ.
ಗಂಗಾಧರ್ ದೊಡ್ಡಮನಿ. ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇದ್ದೀರಾ ಈ ಜನಗಳನ್ನ?
ಯಮನೂರ ದೇವಸ್ಥಾನ,
ಯಮನೂರು ದೇವಸ್ಥಾನ. ದೇವ್ರ ಹೆಸ್ರೇನು?
ರಾಜ ಬಕ್ಷ ಚಾಂಗ್ದೇವ್.
ಚಾಂಗ್ದೇವ್ ರಾಜ ಬಕ್ಷಾಳ್. ನೋಡಿ, ಇಲ್ಲಿ ಚಾಂಗ್ದೇವ್ ರಾಜ ಬಕ್ಷಾಳ್ ಅನ್ನೋ ದೇವ್ರಿಗೋಸ್ಕರ ಇಲ್ಲಿ ಬರ್ತಾರೆ. ಈ ನದಿ ಹೆಸ್ರೇನು?
ನದಿ ಅಲ್ಲ, ಇದು ಹಳ್ಳ.
ಹಳ್ಳನಾ? ಏನ್ ಹೆಸರು ಹಳ್ಳ?
ಬೆಣ್ಣೆ ಹಳ್ಳ.
ಬೆಣ್ಣೆ ಹಳ್ಳ. ಬೆಣ್ಣೆ ಹಳ್ಳದಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾರೆ ಎಲ್ಲರೂ ಇಲ್ಲಿ ಬಂದು. ಓಕೆ, ನಿಮ್ದು ಯಾವ ಊರು?
ಏನ ನಿಂದ
ಶಿವಮೊಗ್ಗ. ಶಿವಮೊಗ್ಗದಿಂದ ಬಂದಿದ್ದೀರಿ.
ಮತ್ತೆ
ಎಷ್ಟು ಪ್ರತಿ ವರ್ಷ ಬರ್ತೀರಾ? ದೇವ್ರ ಹೆಸ್ರೇನು?
ಯಮನೂರ್ ಸ್ವಾಮಿ.
ಯಮನೂರ್ ಸ್ವಾಮಿ. ಯಮನೂರ್ ಸ್ವಾಮಿಗೋಸ್ಕರ ಇವರು ಬಹಳ ದೂರದಿಂದ ಬರ್ತಾರೆ. ತಮ್ಮ ಹೆಸ್ರೇನು? ತಮ್ಮ ಹೆಸ್ರೇನು?
ನಾವು ರಾಜ್ ಸಾಹೇಬ್ರಿ. ನಾವು ನಾವು ಶಿಸ್ತಾನಿಂದ ಅತ್ತಿಗಿರಿಂದ ಬಂದೇವ್ರಿ.
ರಾಜಾ ಸಾಬ್. ಯಾವೂರಿಂದ ಬಂದಿದ್ದೀರಾ? ಇಲ್ಲಿಗೆ ಅವು ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತಾ ಇದ್ದೀವಿ.
Okay, thank you, thank you. ನೋಡಿ, ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ, ನೀವು ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ನಿಲ್ಲ ಹೊಡಿತೇವೆ.
ಪ್ರತಿ ವರ್ಷ. ಟಾಂಗ ಎಷ್ಟು ವರ್ಷದಿಂದ ಹೊಡಿತಾ ಇದ್ದೀರಾ ನೀವು?
ನಾನು ಹುಟ್ಟದಾನ ಒಂದ್ 6 ವರ್ಷ ಐತ್ ನೋಡ್ರಿ. ಆಗ ಹೊಡ್ಯಾಕ
ಅವಾಗಲಿಂದ ಹೊಡಿಯಕ್ಕೆ ಶುರು ಮಾಡಿದ್ಯಾ? ಇಲ್ಲಿ ಪ್ರತಿದಿನ ಜನ ಇರ್ತಾರಾ?
ಪ್ರತಿ ದಿನಾನು ದುಡಿತೇವ್ರಿ, ಪ್ರತಿ ದಿನಾನು ಜನ ಇಲ್ಲೆಲ್ಲ ಒಂದೇ ರೀ.
ಹಿಂದೂ ಮುಸ್ಲಿಂ ಎರಡೂ ಬರ್ತಾರೆ? ಎಲ್ಲ ಒಂದೇ. ಹೇಳು ಹೇಳು, ನಿನ್ನ ಹೆಸ್ರೇನು?
ಭೇದ ಭಾವ ಏನಿಲ್ಲ, ನನ್ನ ಹೆಸರು ವಿಠಲ್ ರೀ.
ವಿಠಲ್. ಭೇದ ಭಾವ ಏನಿಲ್ರಿ.
ಏನಿಲ್ರಿ, ಪ್ರತಿಯೊಬ್ಬರು ಪ್ರತಿ ಜನನ ಎಲ್ಲ ಬಂದು ಇಲ್ಲಿ ಜಳಕ ಮಾಡಿ ಹೋಗೈತಾರೆ.
ಎಲ್ಲೆಲ್ಲಿಂದ ಎಷ್ಟೆಷ್ಟು ದೂರದಿಂದ ಬರ್ತಾರೆ?
ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಎಲ್ಲ ಮಂದಿ ಬಂದು ಇಲ್ಲಿ ಜಳಕ ಮಾಡಿ ಬೆಣ್ಣೆ ಹಳ್ಳ ರೀ.
ಏನು ಇವು ಹಳ್ಳದ ಹೆಸ್ರೇನು? ಬೆಣ್ಣೆ ಹಳ್ಳ. ಬೆಣ್ಣೆ ಹಳ್ಳದಲ್ಲಿ ಬಂದ್ಬಿಟ್ಟು ಮುಸ್ಲಿಮು ಹಿಂದೂಗಳು ಎಲ್ಲ ಸ್ನಾನ ಮಾಡಿ ಆ ದೇವ್ರಿಗೆ ಹೋಗ್ತಾರೆ.
ಸ್ನಾನ ಮಾಡಿ ಜಳಕ ಅಲ್ಲಿ ಗುಡಿಗೆ ಹೋಗ್ತಾರೆ.
ಆ ದೇವರು ಅಲ್ಲಿ ಎಂಥ ದೇವ್ರ ಹೆಸ್ರೇನು?
ರಾಜಾ ಬಕ್ಷ ಚಾಂಗ್ದೇವ.
ರಾಜ ಬಕ್ಷಾಳ. ಎಷ್ಟು ವರ್ಷ ಹಿಂದೆ ಅದು ದೇವರು?
ನಾ ಊಟದಾಗಿಂತ ನೋಡಕತ್ತೇನೆ ಸರ್, ಅದಲ್ಲೇ ಐತ್ರಿ.
ಹೌದು. ಹಾಗಾಗಿ ಬಂಧುಗಳೇ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಟಾಂಗಗಳಲ್ಲಿ ಯಮನೂರು ದೇವ್ರಿಗೋಸ್ಕರ ಇಲ್ಲಿ ಜನಗಳು ಬರ್ತಾರೆ ಸುಮಾರು ಕಡೆಯಿಂದ. ನೀವು ಯಾವ ಊರು ಅಕ್ಕಾರೆ? ಯಾವೂರು?
ಬಾಡಗಂಡಿ ರೀ.
ಬಾಡ. ನಿಮ್ಮದು ಅಕ್ಕ? ಕೊಪ್ಪಳ. ಕೊಪ್ಪಳದಿಂದ ಪ್ರತಿ ವರ್ಷ ಬರ್ತೀರಿ ನೀವು ಇಲ್ಲಿ?
ಏಕೆ ಒಳಗೆ ಹಾಕ್ಲಿ.
ಹಾಂ ಹಾಂ. ನೋಡಿ, ಇಲ್ಲಿ ಸುಮಾರು ಜನ ಬಂದು ಈ ಬೆಣ್ಣೆಹಳ್ಳದಲ್ಲಿ ಸ್ನಾನ ಮಾಡಿಕೊಂಡು ಇವತ್ತು ಒಂದು ಐಕ್ಯತೆಯ ಸಾರೋದಕ್ಕೆ ಇಂಥ ಅನೇಕ ಪ್ರದೇಶಗಳನ್ನ ನಾವು ನೋಡ್ಬೋದು. ಕರ್ನಾಟಕದಲ್ಲಿ ಈ ಥರದ ಪ್ರದೇಶಗಳು ಅನೇಕ ಪ್ರದೇಶಗಳಿರುತ್ತೆ. ಹಿಂದೂ ಮತ್ತು ಮುಸ್ಲಿಂ ಐಕ್ಯತೆಯನ್ನು ಸಾರುವಂಥ ಪ್ರದೇಶಗಳು. ಅಲ್ಲಿ ಹಿಂದೂಗಳು ಮುಸ್ಲಿಂಗಳು ಅದು ಅವ್ರದ್ದೇ ಆದ ಕಟ್ಟುಪಾಡುಗಳನ್ನ ಇಟ್ಕೊಂಡು ಬರ್ತಾ ಇರ್ತಾರೆ ಮತ್ತು ಅಲ್ಲಿ ಪೂಜೆ ಸಲ್ಲಿಸ್ತಾ ಇರ್ತಾರೆ. ಅವ್ರಿಗೇನು ದೇವರು ನಮಗೆ ಒಳ್ಳೇದು ಮಾಡಿದ್ರೆ ಸಾಕು ಅನ್ನುವಂಥ ಒಂದು ಮನೋಭಾವನೆ ಇರುತ್ತೆ. ಹಾಗಾಗಿ ಈ ಥರದ್ದೆಲ್ಲ ಒಂದು ಐಕ್ಯತೆ ಪ್ರದೇಶಗಳಿಂದ ನಾವು ಕಲ್ತ್ಕೊಳ್ಳೋ ಅಂಥದ್ದು ಹಲವಾರು ಇರುತ್ತದೆ. ನಾವು ಜನಗಳು ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಜನ ಬದುಕ್ತಾ ಇರ್ತಾರೆ. ಜನರಿಗೆ ಸುಖ, ನೆಮ್ಮದಿ, ಶಾಂತಿ ಬೇಕಾಗಿರುತ್ತೆ. ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಇರುತ್ತೆ, ಅನೇಕ ತೊಂದರೆಗಳಿರುತ್ತೆ. ಹಾಗಾಗಿ ದೇವರನ್ನ ಕೇಳ್ಕೊಳ್ಳೋದಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಜನ ಪ್ರೀತಿ ವಿಶ್ವಾಸದಿಂದ ಬದುಕ್ತಾ ಇರೋಂಥವ್ರನ್ನ ಕೆಲವೇ ಕೆಲವರು ಯಾರೋ ಈ ಥರದವರು ಅವರು ಆ ಜನರನ್ನ ಏನು ಡಿಸ್ಟರ್ಬ್ ಮಾಡುವಂಥ ಕೆಲಸಗಳು ಸಮಾಜದಲ್ಲಿ ನಡೀತಾ ಇರುತ್ತೆ. ಅದಕ್ಕೆಲ್ಲರೂ ಡಿಸ್ಟರ್ಬ್ ಆಗಬಾರ್ದು. ಸುಮಾರು ಜನ ನೋಡಿ ಇಲ್ಲಿ ಯುವಕರಿದ್ದಾರೆ. ಯುವಕರು ಇವನ್ನ ಏನು ನೀವೇ ನಡೆಸ್ತೀರಿ.
ನಾನು ನಡೆಸ್ತೇವೆ ಸರ್.
ಆಟೋಗಳು ಬಂದಿದೆ, ಆಟೋಗಳು ಬಂದಿದ್ರು ಕೂಡ ಇಂಥವಳನ್ನ ಇಟ್ಕೊಂಡಿದ್ರಲ್ಲ, ಯಾಕೆ, ಏನು ಸಮಾಚಾರ?
ಒಂದು ಹಿರಿಯರ ಕಾಲಿಂತ್ರ ಅದಾರ ದೇವ್ರ ಸೇವೆ ಮಾಡಾಕ. ಯುವಕರ ಮ್ಯಾಗ ಹೋದ್ರೆ ಅವ್ನ ದೇವ್ರಿಗೆ ಫಲ ರೀ ಇಲ್ಲಿ.
ಹಾಂ ಹಾಂ ಇದ್ರ ಮೇಲೆ
ಆಟೋ ಏನು ಎಲ್ಲಾರು ಸಹ ಹೊಡಿತಾರ. ಇದು ಕೂಳ ಹಾಕಿ ಇದನ್ನ ಸಾಕೋದಿಲ್ರಿ. ಪ್ರಾಣಿ ಯಾರು ಸಾಕಲ್ಲ, ನಾವು ಸಾಕೋದು.
ಹಾಂ, ಹಾಗಾಗಿ ನೀವು ಪ್ರಾಣಿ ಸಾಕೊಂಡು ಇದನ್ನ ಕೆಲಸ ಮಾಡಕತ್ತೀರಿ. ಓಕೆ, ಹಾಗಾಗಿ ನೀವು ಇಲ್ಲಿ ನೋಡ್ಬೋದು ಸುಮಾರು ಟಾಂಗಗಳಿದೆ. ಇಲ್ಲಿ ಯುವ ಜನ ಟಾಂಗಗಳನ್ನು ಓಡಿಸ್ತಾ, ಏನು ಹೆಸರು ಈ ಕುದುರೆ ಹೆಸರೇನು?
ರಾಣಿ.
ರಾಣಿ. ರಾಣಿ ಕುದುರೆ ಹೆಸರು.
ತುಂಗಾ, ತುಂಗಾ.
ಇವುಗಳನ್ನ ಸಾಕೊಂಡು ಟಾಂಗಗಳನ್ನ ಇಲ್ಲಿ ನಾವು ನೋಡ್ಬೋದು.
ಗಂಗಾ, ತುಂಗಾ, ರಾಣಿ.
ಹಾಗಾಗಿ ಒಂದು ಐಕ್ಯತೆಯ ಮನೋಭಾವನೆಯಿಂದ, ಪ್ರೀತಿ ವಿಶ್ವಾಸದಿಂದ ಜನರು ಒಳ್ಳೇದಾಗ್ಲಿ ತಮಗೆ ಅಂತೇಳಿ ಇಲ್ಲಿಗೆ ಬರ್ತಾ ಇರ್ತಾರೆ.
ಇದನ್ನ ತಗೊಬರ್ರಿ ಸರ್ ಟಾಂಗ.
ಯಮನೂರು, ಯಮನೂರು ದೇವ್ರಲ್ಲ, ಯಮನೂರು.
ಹಾಂ, ರೇಷ್ಮಾ.
ಹಾಂ, ರೇಷ್ಮಾ ಇದ್ರ ಹೆಸರು, ರೇಷ್ಮಾ ಇದ್ರ ಹೆಸರು
ಗಂಗಾ, ಗಂಗಾ ರೀ ಅದ್ರ ಹೆಸರು.
ಒಂಟಿ ಒಂಟಿ. ಅದ್ರ ಹೆಸರು ಒಂಟಿ ರೀ.
ಗಂಗಾ. ಹಾಂ ಹಾಂ ಇಲ್ಲಿ ಸುಮಾರು ಟಾಂಗಗಳನ್ನ ಕೂಡ ನೀವು ನೋಡ್ಬೋದು.
ತೋರ್ಸರೈತ ಬರ್ರಿ ನೀವು.
ಹಾಗಾಗಿ ಬಂಧುಗಳೇ, ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಂಬಿಕೆಯಿಂದ ಬದುಕೋದಕ್ಕೆ ನಾವು ಎಲ್ಲರೂ ಪ್ರಯತ್ನ ಪಟ್ಟರೆ ಒಳ್ಳೇದಾಗುತ್ತೆ.
ಜನರ ತೋರ್ಸ್ರಿ ಸರ್. ಜನರ
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸೋದಕ್ಕೆ ನಾವೆಲ್ಲ ಒಂದಾಗಿ ದುಡಿಬೇಕು, ಜನರ ಐಕ್ಯತೆಯನ್ನು ಸಾರಬೇಕು ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ಮನ್ ಪಬ್ಲಿಕ್ ಟಿವಿ ಆಗೋ ಹಿಂಗ ಬಂದ್ ಮಾಡ್ಯಾರ.
ನಾನು Gnana Sindhu swamy, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ.